ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಗೆಲುವಿಗೆ ಕಾರಣ ತಿಳಿಸಿದ rcb ನಾಯಕ. ಇನ್ನು rcb ತಂಡ ಕೊನೆಗೂ ಈಗ srh ವಿರುದ್ಧ ಗೆದ್ದು ಈ ಒಂದು ಟೂರ್ನಮೆಂಟಲ್ಲಿ ಎರಡನೇ ಗೆಲುವು ದಾಖಲಿಸಿತು. ಬಟ್ ಈ ಒಂದು ಪಂದ್ಯ ಮುಕ್ತಾಯದ ಬೆನ್ನಲ್ಲೇ rcb ತಂಡದ ನಾಯಕ ಫಾಫ್ ಡುಪ್ಲೆಸಿಸ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಹೇಳಿದ್ದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. rcb ತಂಡ srh ವಿರುದ್ಧ ಬಾಲಿಂಗ್ ಮತ್ತು ಬ್ಯಾಟಿಂಗ್ ಎರಡೂ ಕೂಡ ಚೆನ್ನಾಗಿ ಮಾಡಿತು. ಬಟ್ ನಮ್ಮ ತಂಡದ ಬಾಲಿಂಗ್ಗೆ ಈಗ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇನ್ನು ಪಂದ್ಯ ಮುಕ್ತಾಯದ ಬೆನ್ನಲ್ಲೇ ನಮ್ಮ ನಾಯಕ ಕೂಡ ಇಲ್ಲಿ ಮಾತಾಡಿದ್ದಾರೆ. ಅಂದರೆ ಫಸ್ಟ್ ಹಾಫ್ ಟೂರ್ನಮೆಂಟಲ್ಲಿ ವಿರಾಟ್ ಕೊಹ್ಲಿ ಸ್ಕೋರಿಂಗ್ ಚೆನ್ನಾಗಿ ಮಾಡಿದರು. ಬಟ್ ನಾವು ಇದೀಗ ಎರಡೂ ಗೇಮಿಂದ Rajat patidar ಅದ್ಭುತವಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಮ್ಮ ತಂಡದ ಪ್ಲೇಯರ್ಸ್ಗಳು ಕೂಡ ಇಂದು ಚೆನ್ನಾಗಿ ಸ್ಟೆಪ್ ಅಪ್ ಆದರು. ಹೀಗಾಗಿ ನಮಗೆ ಗೆಲುವು ಸಾಧ್ಯ ಆಯ್ತಂತ rcb ತಂಡದ ನಾಯಕ ಫಾಫ್ ಹೇಳಿದ ಮಾತುಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಫಾಫ್ ಡುಪ್ಲೆಸಿಸ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Thank you.